ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ದೋಸ್ತೊಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಕೆ ಟ್ವೆಂಟಿ ನೈನ್.
ಹೌದು.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹತ್ತೊಂಬತ್ತು ರೀ.
ಹತ್ತೊಂಬತ್ತು.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಈಗ ಸೆಕೆಂಡ್ ಓನರ್ ಮ್ಯಾಗ ಐತೆ ಸರ್ ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಕ್ಕವೆ ಸರ್, ಈಗೇನಿಲ್ಲ. ಡ್ಯೂ ಅದಾವೆ, ಫ್ರೆಶ್ ಆಗುತ್ತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷ ಅರವತ್ತೇಳು ಸಾವಿರ.
ಒಂದು ಅರವತ್ತು ಹೊಡುತ್ತೆ.
ಹಾಂ ರೀ.
ಟೈರ್ ಕಂಡೀಷನ್?
ಟೈರ ಒಟ್ಟು ಹೊಸ ಅದಾವೆ ರೀ ಸರ್, ಏನಿಲ್ಲ, ಕೆಲಸ ಇಲ್ಲ.
ಹೊಸ ಟೈರ್ ಆಯ್ತಾ?
ಹ್ಞೂ.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಹದಿನಾರು ಹದಿನೇಳು ಸರ.
ಹದಿನಾರು ಹದಿನೇಳು ಕೊಡುತ್ತೆ.
ಹಾಂ ಸರ್.
ದೋಸ್ತ್ ಎಲ್ ಎಸ್ ಪ್ಲಸ್ ಇದು?
ದೋಸ್ತ್ ಎಲ್ ಎಸ್ ರೀ.
ದೋಸ್ತ್ ಎಲ್ ಎಸ್.
ಹಾಂ ಸರ್.
ಪವರ್ ಸ್ಟೇರಿಂಗ್ ಬರುತ್ತಾ?
ಹಾಂ, power steering sir.
Extra fitting ಏನು ಮಾಡ್ಸಿಲ್ವಾ ಗಾಡಿಗೆ?
ಅದು ಸಿಸ್ಟಮ್ ಐತೆ ಸರ್, ಟೇಪ್ ಸಿಸ್ಟಮ್ ಐತಿ.
ಇಷ್ಟು ಬರುತ್ತೆ.
ಹಾಂ ಸರ್, ನೀ ಹಿಂದಿನ ತಳ ಎಲ್ಲ ಹೊಸದು ಮಾಡ್ಸೈತಿ.
ಹ್ಞೂ.
ಪ್ಲಾಟ್ಫಾರ್ಮ್ ಹೊಸದಾಗಿದೆ ಎಲ್ಲ.
ಲೊಕೇಶನ್ ಗಾಡಿ ಇರೋದು?
ಬೀಳಗಿ ತಾಲೂಕು, ಸಿದ್ದಾಪುರ ಸರ್.
ಬಿಡದಿ ತಾಲೂಕು?
ಬೀಳಗಿ ತಾಲೂಕು, ಸಿದ್ದಾಪುರ.
ಸಿದ್ದಾಪುರ.
ಹಾಂ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಲೋನ್ ಇತ್ತು ಸರ್, ಅದು ಕ್ಲಿಯರ್ ಮಾಡೈತೆ ಸರ್, ಈಗೇನಿಲ್ಲ.
ಕ್ಲಿಯರ್ ಮಾಡಿದ್ದೀರಾ?
ಹಾಂ ಸರ್.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು ಐದು ಎಂಬತ್ತು ಹೇಳ್ತೀವಿ ಸರ್.
ಐದು ಎಂಬತ್ತು.
ಹಾಂ ಸರ್.
ನೆಗೋಷಿಯೇಟ್ ಮಾಡ್ತೀರಾ ಫೈನಲ್ ರೇಟು?
ಒಂದು ಐದು ಅರವತ್ತಾದ್ರೆ ಬಿಡ್ತೀವಿ ಸರ್.
ಐದು ಅರವತ್ತು.
ಹಾಂ ಸರ್.
ಫೈನಲ್ ಒಂದು ಐದು ಅರವತ್ತು ಕೊಡ್ತೀರಾ?
ಹಾಂ ಸರ್.
ಐದು ಅರವತ್ತು. ಎರಡು ಸಾವಿರದ ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹತ್ತೊಂಬತ್ತು.
ಹತ್ತೊಂಬತ್ತು. ಓನರು?
ಹಾಂ, ಫ್ರೆಶ್ ಡಾಕ್ಯುಮೆಂಟ್ಸ್ ಮಾಡಿಸ್ಕೊಡ್ತೀವಿ ಸರ್.
ಹ್ಞೂ.
Second owner.
Second owner ಆಗಿದೆ.
ಹಾಂ.
ದೋಸ್ತು ಎಲ್ ಎಸ್ಸಾ?
L S sir, L S Dost L S power steering.
L S. ಐದು ಐದು ಅರವತ್ತು ಫೈನಲು.
ಐದು ಅರವತ್ತು ಫೈನಲ್ ಸರ್. ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಮಾಡಿಸ್ಕೊಡ್ತೀವಿ ನಾವೇನೆ.
ಓಕೆ ಓಕೆ ನಮ್ಮ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು, okay sir.
Thank you.
Thank.